ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನೇತಾರರು, ಕೂಡ್ಲಿಗಿ ಕ್ಷೇತ್ರ ರಾಜಕೀಯ ಜನ್ಮ ನೀಡಿರ್ತಕ್ಕಂಥ ಕ್ಷೇತ್ರ ನಾಗೇಂದ್ರ ಸರ್ ಅವರಿಗೆ.
ಕೂಡ್ಲಿಗಿಯಲ್ಲಿ ಸಚಿವ ನಾಗೇಂದ್ರ ಅವರು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದಾರೆ. ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಯಾಕಂತ ಹೇಳಿದ್ರೆ 2008ರಲ್ಲಿ ಮೊದಲನೇ ಬಾರಿಗೆ ಕೂಡ್ಲಿಗಿ ಕ್ಷೇತ್ರಕ್ಕೆ ಆಯ್ಕೆ.
ನನ್ನ ರಾಜಕೀಯ ಜನ್ಮವನ್ನು ನೀಡಿರುವಂಥ ಮತ್ತು ನಾನು ರಾಜ್ಯದಲ್ಲಿ ಮತ್ತು ಈ ಜಿಲ್ಲೆಯಲ್ಲಿ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಒಂದು ನಾಂದಿ ಹಾಕಿರುವಂಥ ನನ್ನ ಕೂಡ್ಲಿಗಿ ಕ್ಷೇತ್ರ, ನನ್ನ ತವರು ಕ್ಷೇತ್ರನೇ ಇದು. ಯಾವತ್ತೂ ಕೂಡ ನನ್ನ ಕೊನೆ ಉಸಿರಿರೋ ಕೂಡ ಈ ಕೂಡ್ಲಿಗಿಗೆ ನನಗೆ ಭಾಳ ಅವಿನಾಭಾವ ಸಂಬಂಧ. ಈ ಎರಡು ಬಾರಿ ಇಲ್ಲಿ ಒಂದು ಬಾರಿ BJPಯಿಂದ ಮತ್ತೊಂದು ಬಾರಿ ನಾನು ಪಕ್ಷೇತರನಾಗಿ ನಿಂತು ಸ್ಪರ್ಧೆ ಮಾಡಿ ಗೆಲ್ಲಿಸಿ ಕಳಿಸಿದ್ರಲ್ಲಿ ಇಡೀ ರಾಜ್ಯದಲ್ಲಿಗೆ ನನಗೆ ಹೆಸರು ಬಂದಿರೋಂಥ ಒಂದು ಕ್ಷೇತ್ರ ನಮ್ಮ ಕೂಡ್ಲಿಗಿಯ ಕ್ಷೇತ್ರ. ಈ ಕೂಡ್ಲಿಗಿ ಕ್ಷೇತ್ರಕ್ಕೆ ಮತ್ತೊಮ್ಮೆ ಇಲ್ಲಿಗೆ ಬಂದಾಗ ಆ ಸಂಬಂಧಗಳು ಹೆಂಗಿರುತ್ತಂದರೆ, ಒಂದು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗಿ ಮತ್ತೆ ತವ್ರ ಮನೆಗೆ ಬರ್ತಿದ್ದೀವಲ್ಲ ಅಂತ ಒಂದು ಫೀಲಿಂಗ್ ನನಗೆ ಬಂದಿದೆ. ಮತ್ತು ಹೆಣ್ಮಕ್ಳಿಗೆ ಇವತ್ತು ಯಾವ ರೀತಿ ಆಗ್ತಿತ್ತೋ ಆ ರೀತಿ ಅಂತ ಒಂದು ಮನಸ್ಸಲ್ಲಿ, ಅಂದರೆ ನನ್ನ ಕ್ಷೇತ್ರ, ನನ್ನೂರು, ನನ್ನ ಜನ ಅನ್ನುವಂಥ ಒಂದು ಭಾವನೆಯಿಂದ ಇವತ್ತು ಸಿದ್ದಾಪುರದಿಂದ ಬಂದಾಗಿಂದ ಕೂಡ ನಮ್ಮ ಭಾಳ ಆತ್ಮೀಯರು, ಅಂದರೆ ಅಭಿಮಾನಿಗಳಂತ ಹೇಳೋಕ್ಕೆ ಆಗಲ್ಲ, ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು ಮತ್ತು ನನ್ನ ರಾಜಕೀಯವನ್ನು ಜನ್ಮವನ್ನು ಕೊಟ್ಟಿರುವಂಥ ಪ್ರತಿಯೊಬ್ಬರು ಕೂಡ ಭಾಳಷ್ಟು ಅದ್ಧೂರಿಯಾಗಿ ಬರಮಾಡಿಕೊಂಡು ನಾನು ಬಳ್ಳಾರಿಗೆ ಹೋದ್ಮೇಲೆ, ಶಾಸಕನಾದ ಮೇಲೆ ಮತ್ತು ಮಂತ್ರಿ ಆದಮೇಲೆ ಇದೇ ಮೊದಲ ಬಾರಿಗೆ ಬಂದು ಇವತ್ತೇನು ನಮ್ಮ ಕೂಡ್ಲಿಗೆ ಅಭಿವೃದ್ಧಿ ಹರಿಕಾರರಂತೇಳಿ ಇವತ್ತು ಹೆಸರು ತೊಗೊಂಡಿದ್ದಾರೆ. ಇವತ್ತು ನಾನು ಆ ಮಟ್ಟಕ್ಕೆ ಹೆಸರು ತೊಗೊಳಕ್ಕಾಗಿಲ್ಲ, ಆದರೂ ಕೂಡ ನಮ್ಮ ಶಾಸಕರು, ನಮ್ಮ NT ಬೊಮ್ಮಣ್ಣನವರ ಪುತ್ರ NT Srinivas ಅವರು ಕೂಡ ಭಾಳಷ್ಟು ಅದ್ಭುತವಾಗಿ ಇಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ನಾನು ಹಳೆಯ ಪರಿಚಯ ಇರುವಂಥ ಎಲ್ಲರೂ ಕೂಡ, ನಮ್ಮ ಮಲ್ಯಣ್ಣ ಆಗಿರ್ಬೋದು, ನಮ್ಮ ನಾಗಮಣಿ ಅಕ್ಕನವರಾಗಿರ್ಬೋದು, ನನ್ನ ಸೋದರ ವೆಂಕಟೇಶ್ ಪ್ರಸಾದ್, ಮುರಳೀಕೃಷ್ಣದವರು, ನಮ್ಮ ಶಿವಪ್ಪ ನಾಯಕ್ ಅವರು, ನಮ್ಮ ಸೂರ್ಯ ಅವರು, ಭಾಳ ಅನೇಕ ಜನರು, ನಾಗರಾಜ್ ಅವರು, ಅನೇಕ ಜನರು ಕೂಡ ಇವತ್ತೆಲ್ಲ ಕೂಡ ಹಳೆಯ ಸಂಬಂಧಗಳನ್ನು ಇಟ್ಕೊಂಡು ಇವತ್ತು ಕೆಲವರು ನಮ್ಮ ಪಕ್ಷಕ್ಕೆ, ಅಂದರೆ ಬೇರೆ ಪಕ್ಷದಲ್ಲಿದ್ದಂಥವ್ರು ಕೂಡ ಈರಣ್ಣ ಆಗಿರ್ಬೋದು, ಅಂಜನಿ ಆಗಿರ್ಬೋದು, ಬಸವರಾಜ್ ಆಗಿರ್ಬೋದು, ಮತ್ತು ನಮ್ಮ ಬಸವ, ನಮ್ಮ ಯಂಗ್ ಟೈಗರ್ ಬಸವ, ಅವರೆಲ್ಲರೂ ಕೂಡ ಭಾಳಷ್ಟು ಆತ್ಮೀಯವಾಗಿ ಒಂದು ನನ್ನ ಮೇಲೆ ಒಂದು ದೊಡ್ಡ ನಂಬಿಕೆ ಇಟ್ಕೊಂಡು, ಪಕ್ಷದ ಮೇಲೆ ನಂಬಿಕೆ ಇಟ್ಕೊಂಡು ಇವತ್ತು ಸೇರಿಕೊಂಡು ನಮ್ಮ ಪಕ್ಷವನ್ನು ಬಲಪಡಿಸೋದ್ರ ಜೊತೆಗೆ ಇಲ್ಲಿನ ಅಭಿವೃದ್ಧಿಗೆ ಮುಂದೆ ಪಣ ತೊಟ್ಕೋಬೇಕು, ನಮ್ಮ ಶಾಸಕರು ಮಾಡುವಂಥ ಕೆಲಸ ಕಾರ್ಯಗಳಿಗೆ ಅವ್ರ ಜೊತೆಗೆ ಇರಬೇಕು ಅನ್ನುವಂಥ ಭಾವನೆಯಿಂದ ಭಾಳ ಜನ ಯಂಗ್ ಯೂತ್, ಅಂದರೆ ಯುವಕರನ್ನೇ ಭಾಳ ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರಿಗೆಲ್ಲ ಕೂಡ ಸ್ವಾಗತ ಮಾಡ್ತಾ ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರು, ನನ್ನ ಹಳೆಯ ಮಿತ್ರರು ಇವರೆಲ್ಲ ಕೂಡ ಭಾಳ ಜನ ಚಿರಪರಿಚಿತರು. ಇವತ್ತು ಅನೇಕ ಒಂದು ದಶಕ ಹತ್ತತ್ರ ಆಯಿತು ನನ್ನ ಗ್ಯಾಪ್ ಆದರೂ ಕೂಡ ಭಾಳಷ್ಟು ಅದೇ ಒಂದು ವಿಶ್ವಾಸ, ಅಭಿಮಾನ ಅದೆಲ್ಲ ಇಟ್ಕೊಂಡು ತಾವು ಕೂಡ ಇದ್ದೀರಿ. ಅದರ ಜೊತೆಗೆ ಇವತ್ತು ಚುನಾವಣೆ ಬಂದಿದೆ. ಚುನಾವಣೆಯಲ್ಲಿ ನನ್ನ ಭಾಳ ಜನ ಅಂದರೆ ನನ್ನ ಸ್ನೇಹಿತರು ಕೂಡ ಭಾಳ ಜನ ಇನ್ನೂ BJPಯಲ್ಲೇ ಇದ್ದಾರೆ. ಅಂದರೆ ರಾಜಕೀಯದಲ್ಲಿ ఏ ರೀತಿ ಆಗುತ್ತೆ ಅಂದರೆ ಸ್ವಂತ ಅಣ್ಣ ತಮ್ಮಂದಿರಿದ್ದರೆ ಕೂಡ ಬೇರೆ ಬೇರೆ ಆಗಿಬಿಟ್ಟಿರ್ತೀವಿ. ಆದರೆ ರಾಜಕೀಯ ಅಂತ ಬಂದಾಗ ಅದಕ್ಕೆ ಸಂಬಂಧಗಳು ಬೇರೆ ಆಗ್ತದೆ. ಆದರೆ ಕೆಲವರೆಲ್ಲ ಕೂಡ ಇಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಬೇಕು, ಇಲ್ಲಿ ಒಳ್ಳೆಯ ಅಭ್ಯರ್ಥಿ ನಿಂತಿದ್ದಾರೆ, ಅವ್ರ ಜೊತೆಗೆ ನಿಲ್ಲಬೇಕು, ನಾವು ನಮ್ಮ ಶ್ರೀನಿವಾಸ್ ಅವರನ್ನು ಕೈಯನ್ನು ಬಲಪಡಿಸ್ಬೇಕು ಮತ್ತು ನಮ್ಮ ತುಕಾರಾಮ್ ಅವ್ರನ್ನ ಗೆಲ್ಲಿಸ್ಬೇಕಂತೇಳಿ ಅನೇಕ ಜನರು ಕೂಡ ಭಾಳ ಜನರು ಒಟ್ಟಾಗಿ ಸೇರಿ ಇವತ್ತು ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ಅತ್ಯಂತ ನನಗೆ ನೋಡ್ತಾ ಇದ್ದರೆ ಭಾಳ ಪ್ರಚಂಡ ಬಹುಮತ ಬರೋದು ಭಾಳ ನಿಶ್ಚಿತ ಅನ್ನುವಂಥ ವಿಚಾರ ಅನ್ಸುತ್ತೆ. ಇವತ್ತೆಲ್ಲರೂ ಹನಿ ಹನಿಯಾಗಿ ಕೂಡಿದ್ರೆ ಹಳ್ಳ ಯಾಕೆ ಆಗುತ್ತೋ ಅದೇ ರೀತಿಯಾಗಿ ಪ್ರತಿಯೊಬ್ಬರ ಒಂದು ಏನು ಕೃಷಿ ಏನಿದೆ ಅಲ್ಲ, ಇವತ್ತು ಈ ಗೆಲುವಿನತ್ತ ಅಂದರೆ ನಮ್ಮ ತುಕಾರಾಮ್ ಅವರನ್ನು ಗೆಲುವಿನತ್ತ ಶ್ರಮಿಸುವಂಥ ಪ್ರತಿಯೊಬ್ಬ ಕಾರ್ಯಕರ್ತರಿಂದ ಹಿಡಿದು ಹೊಸದಾಗಿ ಸೇರ್ಪಡೆ ಆಗಿರುವಂಥ ಕಾರ್ಯಕರ್ತರಿಂದ ಹಿಡಿದು ಪ್ರತಿಯೊಬ್ಬರನ್ನ ಅಂದರೆ ನಮ್ಮ ಸರ್ಕಾರದ ಯೋಜನೆಗಳನ್ನು ಯಾರ್ಯಾರು ಫಲಾನುಭವಿಗಳಾಗಿ ತಗೊತಿದ್ದಾರೋ ಅವರೆಲ್ಲ ಕೂಡ ಒಂದು ಒಳ್ಳೆಯ ಆಶೀರ್ವಾದವನ್ನು ನಮ್ಮ ಪಕ್ಷದ ಮೇಲೆ ಮಾಡ್ತಾಯಿದ್ದಾರೆ. ಇದೆಲ್ಲ ಒಂದು ದೊಡ್ಡ ನಂಬಿಕೆಯಿಂದ ನಮ್ಮ ಕೂಡ್ಲಿಗೆಯಲ್ಲಿ ಸುಮಾರು ನನ್ನ ಸೋದರರು NT Srinivas ಅವರು 54,000 ಅಂತರದಿಂದ ನಮ್ಮ ಅವಳಿ ಜಿಲ್ಲೆಗಳಲ್ಲಿ ಇವರೇ ಪ್ರಥಮ. ಇವತ್ತೇ ಬಳ್ಳಾರಿ ಜಿಲ್ಲೆಗೆ ಮತ್ತು ವಿಜಯನಗರಕ್ಕೆ ಇವರೇ ಹುಲಿ ಅಂತ ಹೇಳ್ತೀವಿ ನಾವು. ಹಾಗೆ ನಾವು ಇಷ್ಟು ಸ್ವಾಭಿಮಾನಿಗಳಾಗಿ ಮಾಡಿದ್ದೀವಿ, ಹೆಣ್ಣು ಮಕ್ಕಳಿಗೆ ಇಷ್ಟು ಸದೃಢರಾಗಿ ಮಾಡಿದ್ದೀವಿ, ಹೆಣ್ಣು ಮಕ್ಕಳಿಗೆ ಶಕ್ತಿಯನ್ನು ತುಂಬಿಸುವಂಥ ಯೋಜನೆಯಿಂದ ಇಡೀ ದೇಶನೇ ನಮ್ಮ ರಾಜ್ಯದತ್ತ ನೋಡುವಂಥದ್ದು ಕೆಲಸ ಮಾಡಿದೆ. ಅದು ಒಂದು ಕಡೆಗಾದರೆ ಪಂಚ ಗ್ಯಾರಂಟಿಗಳನ್ನು ಕೊಟ್ಟು ಈ ಪಂಚ ಗ್ಯಾರಂಟಿಗಳು ಪ್ರತಿಯೊಬ್ಬ ಸಮಾಜಕ್ಕೂ, ಪ್ರತಿಯೊಬ್ಬ ಬಡವರಿಗೂ, ಪ್ರತಿಯೊಬ್ಬರಿಗೂ ಆ ಪಂಚ ಗ್ಯಾರಂಟಿಗಳ ಇತಿಮಿತಿಗಳಲ್ಲಿ ಏನು ನಮಗೆ ಪ್ರೋಟೋಕಾಲ್ ಇದೆಯೋ ಅದರ ಪ್ರಕಾರ, ಶಿಷ್ಟಾಚಾರದ ಪ್ರಕಾರ ಯಾರಿಗೇನು ಸೇರಬೇಕು ಅದನ್ನು ಸೇರ್ತಾ ಇದೆ. ಇದು ಬಡವರ ಪರವಾಗಿ ನಾವು ಕೊಡುವಂಥದ್ದನ್ನು. ಅದರ ಜೊತೆಗೆ ಇವತ್ತು ಪಂಚ ಗ್ಯಾರಂಟಿಗಳನ್ನ ಕೊಟ್ಟಿವಿ ಅಂತೇಳಿ ಡೆವಲಪ್ಮೆಂಟ್ನ ನಾವು ಅಭಿವೃದ್ಧಿಯನ್ನು ನಾವು ಎಲ್ಲಿ ನಿಲ್ಲಿಸಲಿಲ್ಲ. ಈ ಜಿಲ್ಲೆಗೆ ಏನು ಬೇಕು ಅನ್ನುವಂಥದ್ದನ್ನು ನಾವು ಈಗಾಗಲೇ ಕೂಡ ಒಂದು DPR ಮಾಡ್ಕೊಂಡಿದ್ವಿ. ಕೂಡ್ಲಿಗಿ ತಾಲೂಕಿಗೆ ಏನು ಬೇಕಾಗಿದೆ, ಹಗರಿಬೊಮ್ಮನಹಳ್ಳಿಗೆ ಏನು ಬೇಕಾಗಿದೆ, ಹಡಗಲಿಗೆ ಏನು ಬೇಕಾಗಿದೆ, ಹೊಸಪೇಟೆಗೆ ಏನು ಬೇಕಾಗಿದೆ, ಇಂಥದ್ದು ನಮ್ಮ ಜಿಲ್ಲೆಯಲ್ಲಿ ಕೂಡ ನಾವು ಒಂದು ರೂಪುರೇಷೆಗಳನ್ನು ಮಾಡ್ಕೊಂಡಿದ್ವಿ. ಈ ವರ್ಷ ನಾವು ಜನಕ್ಕೆ ಕೊಟ್ಟಿರುವಂಥ ಮಾತಿನ ಪ್ರಕಾರನೇ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಈ ಮುಂಬರುವ ದಿನಗಳಿಂದ ನಮ್ಮ ಅಭಿವೃದ್ಧಿ ಹತ್ರ ನಾವು ನಾಗಲಾಟಕ್ಕೆ ಓಡ್ತೀವಿ. ನಾವು ಖಂಡಿತವಾಗಿ ಕೂಡ ಭಾಳ ದೊಡ್ಡ ವಿಷನ್ ಇದೆ ನಮ್ಮ ಸರ್ಕಾರಕ್ಕೆ. ಒಂದು ನೀರಾವರಿ ಯೋಜನೆಗಳಾಗಿರ್ಬೋದು, ಕುಡಿಯುವ ನೀರಿನ ಯೋಜನೆಗಳಾಗಿರ್ಬೋದು, ಅದೆಲ್ಲದಕ್ಕಿಂತ ಬಡ ಮುಕ್ತ ರಾಜ್ಯವನ್ನು ಮಾಡಬೇಕಂತೇಳಿ ಕನಸು ಕಟ್ಕೊಂಡಿದ್ದೀವಿ. ಅದನ್ನು ಮಾಡಿದ್ರೇ ಒಂದು ದೊಡ್ಡ ಸಾಧನೆ. ಅದರ ಜೊತೆಗೆ ರಾಜ್ಯದ ಪ್ರತಿಯೊಬ್ಬರನ್ನ ಕೂಡ ವಿದ್ಯಾವಂತರಾಗಿ ಮಾಡಬೇಕು. ಪ್ರತಿಯೊಬ್ಬ ಯಾರು ವಿದ್ಯೆಯಿಂದ ವಂಚಿತರಾಗಿದ್ದಾರೆ ಅವ್ರನ್ನೆಲ್ಲ ಕೂಡ ನಾವು ಅವ್ರನ್ನ ಶಾಲೆಗಳಿಗೆ ತರಬೇಕು. ಅದರ ಜೊತೆಗೆ ಆರೋಗ್ಯದ ದೃಷ್ಟಿಯಿಂದ ನಮ್ಮ ರಾಜ್ಯದ ಪ್ರತಿಯೊಬ್ಬರು ಕೂಡ ಆರೋಗ್ಯವನ್ನು ಒಳ್ಳೆಯದು ಕೊಡಬೇಕು, ಸ್ವಚ್ಛತೆ ಕಾಪಾಡಬೇಕು. ಇಂಥವನ್ನೆಲ್ಲ ಕೂಡ ದೂರದೃಷ್ಟಿಯ ಕೋಣ ನಮ್ಮಲ್ಲಿದೆ. ಅದು ಮುಂಬರುವ ದಿನಗಳಲ್ಲಿ ಈಗಾಗಲೇ ಕೂಡ ಶುರು ಆಗಿದೆ. ಅದ್ರ ಜೊತೆಗೆ ಇವತ್ತು ಹೇಳ್ತಾ ಇದ್ರು ನಮ್ಮ ಶಿವಪ್ಪ ನಾಯ್ಕ ಅವರು 600 ಕೋಟಿ ತಂದಿದ್ದಾರೆ ಒಂದು ವರ್ಷದಲ್ಲಿ. ಇವತ್ತು ಎಂಥ ಒಂದು ದೊಡ್ಡ ಸಾಧನೆ, ಯಾವತ್ತೂ ಕೂಡ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. 5 ವರ್ಷಗಳ ಕಾಲ ಬಂದರೆ ಕೂಡ ಆಗೋದಿಲ್ಲ. ಇವತ್ತು ಮೊನ್ನೆ ನಾವಿದ್ದಾಗ ಪೀರಿಯಡಲ್ಲಿ 217 ಹಳ್ಳಿಗಳಿಗೆ ಬಹು ನೀರಿನ ಕುಡಿಯುವ ಯೋಜನೆ ಬಂದಿತ್ತು. ಅದು ಇವತ್ತು ಇಂಪ್ಲಿಮೆಂಟ್ ಆಗ್ತಾ ಇದೆ. ಬರ್ತಾ ಬರ್ತಾ ಇವತ್ತು ನೋಡಿ, ಇವತ್ತು ನಾನು ಕೂಡ್ಲಿಗೆ ನೋಡ್ತಾ ಇದ್ದರೆ ಕಳೆದ ಒಂದು ದಶಕದಲ್ಲಿ ಎಷ್ಟೋ ಬದಲಿ ಆಗಿದೆ. ಜನರ ಜೀವನದ ಶೈಲಿ ಬದಲಾಗಿದೆ. ಕೆಲವರು ಬಡವರು ಒಳ್ಳೆಯದು ಬಡವರು ಬಡತನದಿಂದ ಮೇಲ್ವರ್ಗಕ್ವರೆಗೂ ಬಂದಂಥ ಸಾಧ್ಯತೆಗಳು ಆಗಿದ್ದಾವೆ. ಇಂಥದ್ದನ್ನೇ ನಮ್ಮ ಸರ್ಕಾರ ಸಾಧನೆಗಳು ಅನ್ನಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಹುಶಃ ನಮ್ಮ ಪಕ್ಷ ಅಭಿವೃದ್ಧಿಯ ಕಡೆಗೂ ಗಮನ ಕೊಡ್ತಾ ಈ 5 ಗ್ಯಾರಂಟಿಗಳನ್ನು ಗಮನವನ್ನು ಕೊಟ್ಕೊಂಡು ಹೋಗ್ತಾ ಇದ್ದೀವಿ.
ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯ ಸರ್ಕಾರದ ಈಗೇನು ಪಂಚ ಗ್ಯಾರಂಟಿಗಳಿದಾವಲ್ಲ ಸರ್, ಒಂದು ಶ್ರೀರಕ್ಷೆ ಆಗಲಿ ಸಾಧ್ಯನಾ?
100ಕ್ಕೆ 100%, 100ಕ್ಕೆ 100%. ಇವತ್ತೇನು ಅವರು BJP ಒಂದು ಅಲೆ ಅಂತ ಹೇಳ್ತಾರಲ್ಲ, ಆ ಅಲೆ ಈ ಪಂಚ ಗ್ಯಾರಂಟಿಗಳಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಇವತ್ತು ಎಲ್ಲಿ ಕಾಣ್ತಾ ಇಲ್ಲ. ನಾನು ಇವತ್ತು ನನ್ನ ಪರ್ಟಿಕ್ಯುಲರಾಗಿ ನಾನು ಕೆಲವು ತಾಲೂಕುಗಳಿಗೆ ಹೋಗಿದ್ದೆ ನಮ್ಮ ಜಿಲ್ಲೆಯಲ್ಲಿ. ಇವತ್ತು ಹೆಣ್ಣು ಮಕ್ಕಳು ಇಷ್ಟು ಸಂತೋಷದಿಂದಿದ್ದಾರೆ. ಹೆಣ್ಣು ಮಕ್ಕಳು, ಮುಖ್ಯವಾಗಿ ಹೆಣ್ಣು ಮಕ್ಕಳು ಖುಷಿಯಿಂದ ಇದ್ದಾರೆ. ಇಲ್ಲಪ್ಪ, ನಮ್ಮ ತಂದೆ ಯಾವ ರೀತಿ ನಮ್ಮ ತವರು ಮನೆಯಿಂದ ನಮಗೆ ಉಡುಗೊರೆಯಾಗಿ ಕೊಡ್ತಾಯಿದ್ರು 2000 ನಮಗೆ ಕಷ್ಟ ಅಂತ ಬಂದಾಗ ಒಬ್ಬ ಮಹಿಳೆ, ಒಬ್ಬ ಯಜಮಾನಿ 2000 ರೂಪಾಯಿಂದ ಅನೇಕ ವಿಚಾರಗಳನ್ನು ಅವರವ್ರ ಜೀವನ ಶೈಲಿನ ಬದಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವು ಹೆಣ್ಣು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅನೇಕ ಜನರು ಬೇರೆ ಬೇರೆ ಸಮಾಜದವರೆಲ್ಲ ಕೂಡ ಕಾಂಗ್ರೆಸ್ ಪಾರ್ಟಿಗೆ ಸೇರ್ತಾ ಇದ್ದಾರೆ. ಅಂದರೆ ಇಲ್ಲ, ನಿನ್ನ ಕಾರ್ಯಕ್ರಮ ಮುಗಿಸ್ಕೊ, ಆದಮೇಲೆ ನೀನು 2ನೇ ತಾರೀಕು ಅಥವಾ 3ನೇ ತಾರೀಕು ಈ 2 ಡೇಟಲ್ಲಿ ಶಾಸಕರ ಡೇಟ್ ತೊಗೊಂಡು ನೀನು ಊರಿಗೆ ಹೋಗಿ ಬರ್ಬೇಕಂತೇಳಿ ಅವರು ಹೇಳಿದ್ರು. ಆ ಕಾರಣಕ್ಕಾಗಿಯೇ ನಾನು ಅವತ್ತು ಅವ್ರ ಪರ್ಮಿಷನ್ ತೊಗೊಂಡು ಮಾಡಿದೆ. ನಮ್ಮವರು ಅವತ್ತೆಲ್ಲ ಕೂಡ ನನಗೆ ಪ್ರಜಾವಾಣಿ ನಮ್ಮ ಪತ್ರಿಕೆಯಲ್ಲಿ ಕೂಡ ಅನುಪಸ್ಥಿತಿ ಅಂತ ಬರ್ತಾಯಿತ್ತು. ಬಟ್ ಕಾರಣ ಬೇರೆ ಏನಿಲ್ಲ, ನಮ್ಮ ಪಕ್ಷವನ್ನು ಬಲಪಡಿಸುವಂಥ ಕೆಲಸ ಇನ್ನೊಂದು ಕಡೆಗಿತ್ತು, ಅದನ್ನು ಮಾಡ್ಕೊಂಡು ಇದು ತವರು ಕ್ಷೇತ್ರ, ಇದು ಯಾವತ್ತೂ ನಮ್ಮ ಕ್ಷೇತ್ರ. ಇಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಕೂಡ ಲಾಸ್ಟಲ್ಲಿ ಕೊನೆಯಲ್ಲಿ ಗಳಿಗೆಯಲ್ಲಿ ಕೂಡ ಮಾಡ್ಕೋಬೋದು ಅಂತೇಳಿ ತಿಳಿದು ಅವತ್ತು ಬರಲಿಕ್ಕೆ ಆಗಲಿಲ್ಲ.
ಸರ್, ನೀವು ಕಳೆದ ಚುನಾವಣೆಯಲ್ಲಿ ಅಂದ್ರೆ MLA ಚುನಾವಣೆಯಲ್ಲಿ ಮತ್ತೆ ನಾವು ಅಖಂಡ ಜಿಲ್ಲೆ ಮಾಡ್ತೀವಿ ಅಂತ ಹೇಳಿದ್ರಿ ಸರ್, ಅದರ ಬಗ್ಗೆ?
ಖಂಡಿತವಾಗಿ ಇವತ್ತೆಲ್ಲ ಕೂಡ ಈಗ ಯಾಕಂದರೆ ಅಖಂಡ ಜಿಲ್ಲೆ ಬಗ್ಗೆ ಭಾಳ ಜನ ಒಲವು ತೋರಿಸ್ತಾ ಇದ್ರು. ಆದರೆ ಇವತ್ತು ಜಿಲ್ಲೆಗಳು ಬೇರೆ ಬೇರೆ ಆಗಿಬಿಟ್ಟಿದ್ದಾವೆ. ಇವತ್ತು ಇದಕ್ಕೆ ಸೆಟ್ರೇಟ್ ಆಗ್ತಾ ಇದ್ದಾರೆ. ಅಂದರೆ 5-5 ತಾಲೂಕನ್ನು ಹೊಂದ್ಕೊಂಡಿರುವಂಥದ್ದು ನಮಗೆ ಒಂದೊಂದು ಜಿಲ್ಲೆಗೆ ಒಬ್ಬೊಬ್ಬರದೇ ಒಂದು ವ್ಯೂಸ್ ಇರುತ್ತೆ, ಅಂದರೆ ಅವ್ರ ನೋಟ ಬೇರೆ ಇರುತ್ತೆ. ಇವತ್ತು ನಮಗೆ ಕೂಡ್ಲಿಗಿಗೆ ಭಾಳ ಹತ್ತಿರದಲ್ಲಿರುವಂಥದ್ದು ಹೊಸಪೇಟೆ ಆಗಿದೆ. ಬಳ್ಳಾರಿಗೂ ಕೂಡ್ಲಿಗೂ ಎರಡೂ ಒಂದೇ ಡಿಸ್ಟೆನ್ಸು. ಆದರೂ ಕೂಡ ಕೆಲವರು ಇಲ್ಲಿನ ಇತಿಮಿತಿಗಳಂದರೆ ಇಲ್ಲಿನ ಜನರ ಯಾವ ರೀತಿ ಭಾವನೆಗೆ ಧಕ್ಕೆ ತರಲಾರ್ದಂಗೆ ಮುಂದೆ ಯಾವತ್ತೂ ಎಲ್ಲರ ಭಾವನೆ ಜಿಲ್ಲೆ ನಮಗೆ ಒಂದೇ ಆಗಬೇಕಂದಾಗ ನಾವು ಪ್ರಯತ್ನ ಮಾಡ್ತೀವಿ. ಯಾಕಂದರೆ ನಾವು ಇವತ್ತೆಲ್ಲ ಕೂಡ ಅವಳಿ ಜಿಲ್ಲೆಗಳಾದರೂ ಕೂಡ, 2 ಜಿಲ್ಲೆ ಆದರೂ ಕೂಡ ಒಂದೇ ಜಿಲ್ಲೆ ಅಂತೇಳಿ ನಾವು ಅಖಂಡ ಜಿಲ್ಲೆ ಅಂತೇಳಿ ಭಾವಿಸ್ಕೊತಾ ಇದ್ದೀವಿ. ನಾವು ಯಾವತ್ತೂ ಕೂಡ ಈ ಜಿಲ್ಲೆಯನ್ನು ಬೇರ್ಪಟ್ಟು ಮಾಡಿಲ್ಲ. ನಾನು ಅಲ್ಲಿ ಉಸ್ತುವಾರಿ ಸಚಿವನಾದರೂ ಕೂಡ ಇಲ್ಲಿಗೆ ಯಾಕೆ ಬಂದಿದೆ ಅಂದರೆ ಇದು ನಮ್ಮ ಜಿಲ್ಲೆ ಅಂದ್ಕೊತೀವಿ.
ದೇಹ ಎರಡಾದರೂ ಪ್ರಾಣ ಒಂದೇ.
ನಮ್ಮ ಪ್ರಾಣ ಒಂದೇ, 100ಕ್ಕೆ 100% ಎರಡು ದೇಹ ಆದರೂ ಕೂಡ ಪ್ರಾಣ ಒಂದೇ. ಇವೆರಡು ಕೂಡ ಅಣ್ಣ ತಮ್ಮದ ರೀತಿಯಲ್ಲಿ ಯಾವತ್ತೂ ಕೂಡ ಇವತ್ತು ಲವಕುಶ ಥರ ನಾವಿರ್ತೀವಿ ಇಲ್ಲಿ.
ನಡೀತಾ ಇದೆ.
ಸರ್, ಇವತ್ತು ರಾಮುಲು ಅವರು ಎಲ್ಲಾ ಕಡೆಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್. ಅಂದ್ರೆ ಈಗ ನಾನು ತುಕಾರಾಮ್ರವರು ಗೆದ್ರೆ ಹಾಲಿ ಹಂಗೆ ಶಾಸಕರಾಗಿರ್ತಾರೆ, ನಮ್ಮನ್ನ ಯಾವುದೇ ರೀತಿಯಲ್ಲಿ ಸೋಲ್ಸಕ್ಕೆ ನೀವು ಪ್ರಯತ್ನ ಮಾಡಬೇಡ್ರಿ, ಒಟ್ಟು ಗೆಲ್ಸೋ ರೀತಿಯಲ್ಲಿ ಇದ್ ಮಾಡ್ರಿ ಅಂತಂತಂದು ಕೇಳ್ಕೊಳ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇಲ್ಲ, ಈಗಾಗಲೇ ಕೂಡ ನಮ್ಮ BJP ಪಕ್ಷದವ್ರಿಗೆ ಸೋಲಿನ ಹತಾಶೆ ಕಂಡು ಬರ್ತಾ ಇದೆ. ಯಾಕಂದರೆ ಇವತ್ತು ನಮ್ಮ ಗ್ಯಾರಂಟಿಗಳ ಮೇಲೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ತುಕಾರಾಮ್ ಅವ್ರ ಮೇಲೆ, ಯಾಕಂದರೆ ನಮ್ಮ ಅಭ್ಯರ್ಥಿ ಮೇಲೆ ಕೂಡ ಭಾಳ ದೊಡ್ಡ ನಂಬಿಕೆ ಎರಡೂ ಜಿಲ್ಲೆಗಳಲ್ಲಿ ಇಟ್ಕೊಂಡಿದ್ದಾರೆ.
ತಾವು ಸವಾಲ್ ಹಾಕಿ.
ಒಂದು ಒಳ್ಳೆಯ ಅಭ್ಯರ್ಥಿ ಬಂದಿದ್ದಾರೆ. ತುಕಾರಾಮ್ ಅವರು ಗೆದ್ದು ಬಂದರೆ ನಮ್ಮ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆಯ ಪ್ರತಿನಿಧಿಯಾಗಿ ಧ್ವನಿ ಎತ್ತುವಂಥ ಕೆಲಸ ಲೋಕಸಭೆಯಲ್ಲಿ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಪ್ರತಿಯೊಬ್ಬ ಯುವಕರಿಗಿದೆ, ಪ್ರತಿಯೊಬ್ಬ ಹೆಣ್ಮಕ್ಳಿಗಿದೆ, ಪ್ರತಿಯೊಬ್ಬ ನಾಯಕರಿಗಿದೆ. ಇವತ್ತು ಆ ಕಾರಣಕ್ಕಾಗಿಯೇ ಇಲ್ಲಿನ ಎರಡು ಜಿಲ್ಲೆಗಳಲ್ಲಿ ಭಾಳ ಅಭೂತಪೂರ್ವ ಜಯವನ್ನು ಗೆಲ್ಲುವಂಥ ಸಾಧ್ಯತೆ ನಮಗಿದೆ. ಅದಕ್ಕೆ ಬಹುಶಃ BJP ಅವರು ಏನು ಮಾಡಿದ್ದಾರೆ ಅಂದರೆ ಅದನ್ನು ಕಳೀಲಿಕ್ಕೆ ಇವತ್ತು ಬೇರೆ ಬೇರೆ ವಿಚಾರವನ್ನು ಇವತ್ತು ನೋಡಿ, ನಮ್ಮ ಸಿದ್ಧಾಂತಗಳೇ ಬೇರೆ, ಅವ್ರ ಸಿದ್ಧಾಂತಗಳೇ ಬೇರೆ. ಇದು BJP ಎರಡು ಪಕ್ಷಕ್ಕೆ ನಡುವೆ ಇರುವಂಥ ಯುದ್ಧ, ಎರಡು ವ್ಯಕ್ತಿಗಳ ನಡುವೆ ಇದ್ದಂಥ ಯುದ್ಧ ಅಲ್ಲ. ಇವತ್ತು ಇದು ಎರಡು ವ್ಯಕ್ತಿಗಳ ನಡುವೆ ಯುದ್ಧ ಅನ್ನೋದಕ್ಕಿಂತ ರಾಜಕೀಯ ಒಂದು ಉದ್ದೇಶಗಳು ಬೇರೆ ಬೇರೆ ಇದ್ದಾವೆ. ಆ ಕಾರಣಕ್ಕಾಗಿಯೇ ರಾಮುಲು ಅವ್ರನ್ನ ಉದ್ದೇಶಗಳೇ ಬೇರೆ ಇದೆ. ಅವರು BJP ಪಕ್ಷದಿಂದ ನಿಂತ ಮೇಲೆ ಅವ್ರ ಸಿದ್ಧಾಂತಗಳೇ ಬೇರೆ ಇದ್ದಾವೆ, ನಮ್ಮ ಸಿದ್ಧಾಂತಗಳೇ ಬೇರೆ ಇದ್ದಾವೆ. ಬಟ್ ನಮ್ಮ ಸಿದ್ಧಾಂತ ಭಾಳ ಬಡವರಿಗೆ, ಮಹಿಳೆಯರಿಗೆ, ಯುವಕರಿಗೆ, ಶೋಷಿತರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ಎಲ್ಲ ಸಮಾಜಗಳನ್ನು ಒಂದುಗೂಡಿಸ್ಕೊಂಡು ಹೋಗುವಂಥದ್ದು ಪಕ್ಷ ಕಾಂಗ್ರೆಸ್ ಪಕ್ಷ. ಅದಕ್ಕೆ ಅದನ್ನು ಗೆಲ್ಲುವಂಥ ಸಾಧ್ಯತೆ ಇದೆ. ರಾಮುಲು ಅವರಿಗೆ ಸೋಲಿನ ಹತಾಶೆಯಿಂದ ಆ ರೀತಿ ನಡ್ಕೊತಾ ಇದ್ದಾರೆ. ಆದರೆ ಬಹುಶಃ ನಮ್ಮ ಪಕ್ಷದ ಅಭ್ಯರ್ಥಿ ಮೇಲೆ ನಮಗೆ ದೊಡ್ಡ ನಂಬಿಕೆ ಇದೆ. ನಾವು ಗೆದ್ದೇ ಗೆಲ್ತೀವಿ. ಅವರ ವಿಚಾರಗಳು ದಾರೆ ಬೇರೆ ಇದು, ನಮ್ಮ ವಿಚಾರಗಳು ಬೇರೆ. ಇಲ್ಲಿ ರಾಮುಲು ಮತ್ತು ತುಕಾರಾಮ್ ಅಂತ ಹೇಳಿ ಬರಲ್ಲ. ಎರಡು ರಾಜಕೀಯ ಪಕ್ಷಗಳ ಮಧ್ಯೆ ಜಗಳ ಇದೆ. ಎರಡು ಪಕ್ಷಗಳ ನೋಡುವ ನೋಟದಿಂದ ಬದಲಿ ಇದೆ. ಇಡೀ ದೇಶದಲ್ಲಿನೇ ಬದಲಾವಣೆ ಗಾಳಿ ಬೀಸ್ತಾ ಇದೆ. 10 ವರ್ಷದಲ್ಲಿ BJP ಏನೂ ಮಾಡಲಿಲ್ಲ. 10 ವರ್ಷದಲ್ಲಿ ಏನೇನು ಕೊಡುಗೆ ಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ, ಅದನ್ನು ಯಾವುದೂ ಕೊಡಲಿಲ್ಲ. ಅದಕ್ಕೆ ಇವತ್ತು ಜನರು ಬೆಂಬಲಿಸುವಂಥ ಪರಿಸ್ಥಿತಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ.
ಸರ್, ಗ್ಯಾರಂಟಿಗಳನ್ನ ಹೊರತುಪಡಿಸಿ ಜಿಲ್ಲೆಗೆ ಏನ್ ವಿಷನ್ ಇಟ್ಕೊಂಡಿದ್ರಿ ಸರ್? ಏನ ಅಭಿವೃದ್ಧಿ ಮಾಡ್ಬೇಕಂತೇಳಿ ನಿಮ್ಮ ಕನಸುಗಳಿದಾವೆ?
ಖಂಡಿತವಾಗಿ ಇವತ್ತು ರಾಜ್ಯ ಸರ್ಕಾರದ ಒಂದು ಇಡೀ ದೇಶನೇ ನಮ್ಮ ರಾಜ್ಯದ ಹತ್ರ ನೋಡುವಂಥ ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಮತ್ತು ಉಪಮುಖ್ಯಮಂತ್ರಿ ಅಂತ DK Shivakumar ಸಾಹೇಬ್ರ ಸರ್ಕಾರ ಇವತ್ತು ಕೊಟ್ಟಿದೆ. ಇಡೀ ದೇಶನೇ ನಮ್ಮ ಜಿಲ್ಲೆ, ನಮ್ಮ ರಾಜ್ಯದ ಕಡೆಗೆ ನೋಡ್ತಾ ಇದೆ.